ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇವತ್ತು ಎಲ್ಲ ಕಡೆಗಳಲ್ಲೂ ಕೂಡ ಸುದ್ದಿ ಆಗ್ತಿರುವಂತಹ ವಿಚಾರ ಅಂದ್ರೆ ದರ್ಶನ್ರಿಗೆ ಸಂಬಂಧಪಟ್ಟ ಹಾಗೆ. ಬಂಧುಗಳೇ, ನನ್ನ ಪಕ್ಕದಲ್ಲಿ ಒಂದು ವಿಡಿಯೋವನ್ನ ಗಮನಿಸ್ತಾ ಇದ್ದೀರಿ. ನಟ ದರ್ಶನ್ರಿಗೆ ಎಂತಹ ಪರಿಸ್ಥಿತಿ ಬಂತು ನೋಡಿ. ದರ್ಶನ್ ಸಿನಿಮಾ ಇಂಡಸ್ಟ್ರಿಗೆ ಎಂಟ್ರಿ ಕೊಡುವಂತ ಸಂದರ್ಭದಲ್ಲಿ ಬಹಳ ಕಷ್ಟಪಟ್ಟಂತವರು, ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟ ಬಳಿಕ ರಾಜನಂತೆ ಮೆರೆದಂತವರು, ರಾಜನಂತೆ ಬದುಕಿದಂತವರು ನಟ ದರ್ಶನ್. ಆದ್ರೆ ಓರ್ವ ಹೆಣ್ಣಿನಿಂದಾಗಿ ಇವತ್ತು ನಟ ದರ್ಶನ್ಗೆ ಎಂತಹ ಪರಿಸ್ಥಿತಿ ಬಂತು ಅಂದ್ರೆ ಪೊಲೀಸರ ಮುಂದೆ ಕೈ ಕಟ್ಟಿ ನಿಂತ್ಕೊಂಡು ಬಿಟ್ಟಿದ್ದಾರೆ. ಜೊತೆಗೆ ಜಡ್ಜ್ ಮುಂದೆಯೂ ಕೂಡ ನಿನ್ನೆ ಕೈ ಕಟ್ಟಿ ನಿಂತ್ಕೊಂಡಿದ್ರು, ಜಡ್ಜ್ ಮುಂದೆ ಕಣ್ಣೀರು ಹಾಕೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಇಂತಹ ಪರಿಸ್ಥಿತಿಗೆ ನಟ ದರ್ಶನ್ ಬಂದಿದ್ದಾರೆ. ಅವರ ಅಪ್ಪಟ ಅಭಿಮಾನಿಗಳಿಗೆ, ಅವರನ್ನ ಪೂಜಿಸುವಂತವರಿಗೆ, ಅವರನ್ನ ಆರಾಧಿಸುವಂತವರಿಗೆ ಸಹಜವಾಗಿ ಬೇಸರ ಆಗುವಂತಹ, ದುಃಖ ಆಗುವಂತಹ, ಸಂಕಟವನ್ನ ತಂದೊಡ್ಡುವಂತ ದೃಶ್ಯ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಸಾಧಾರಣವಾಗಿ ದರ್ಶನ್ ಇಂಥದ್ದೆಲ್ಲವನ್ನು ಕೂಡ ಸಿನಿಮಾ ಶೂಟಿಂಗ್ ನಲ್ಲಿ ಮಾಡಿರಬಹುದು, ಒಂದಷ್ಟು ಸಿನಿಮಾಗಳಿಗೋಸ್ಕರ ಇಂತಹ ದೃಶ್ಯದಲ್ಲಿ ಭಾಗಿಯಾಗಿರಬಹುದು. ಆದರೆ ಇವತ್ತು ಅವರ ನಿಜ ಜೀವನದಲ್ಲಿ ಇಂಥದ್ದೊಂದು ಪರಿಸ್ಥಿತಿಯನ್ನ ಫೇಸ್ ಮಾಡ್ತಾ ಇದ್ದಾರೆ. ಪೊಲೀಸರ ಮುಂದೆ ಹೀಗೆ ಕೈ ಕಟ್ಟಿ ನಿಂತ್ಕೊಂಡು ಬಿಟ್ಟಿದ್ದಾರೆ. ನಾನು ಆಗ್ಲೇ ಹೇಳಿದ ಹಾಗೆ ಅಭಿಮಾನಿಗಳಿಗೆ ಸಹಜವಾಗಿ ಬೇಸರ ಆಗುತ್ತೆ. ಆದರೆ ಅದೆಷ್ಟೇ ಪ್ರಭಾವಿ ಆಗಿರ್ಲಿ, ಅದೆಂಥದ್ದೇ ಇನ್ಫ್ಲೂಯೆನ್ಸ್ ಇರಲಿ, ಅದೆಂಥದ್ದೇ ಹಣ ಇರಲಿ, ಆದ್ರೆ ನಮ್ಮ ಕಾನೂನಿನ ಮುಂದೆ ಪ್ರತಿಯೊಬ್ಬರು ತಲೆ ಬಾಗಲೇಬೇಕು, ನಮ್ಮ ಕಾನೂನಿನ ಮುಂದೆ ಪ್ರತಿಯೊಬ್ಬರು ಸಮಾನರು ಅನ್ನೋದಕ್ಕೆ ಇದೊಂದು ವಿಡಿಯೋ ಸಾಕ್ಷಿ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಒಂದು ವೇಳೆ ಇಂತಹ ಪರಿಸ್ಥಿತಿ ಯಾಕೆ ಬಂತು ಅಂದ್ರೆ ತುಂಬಾ ಸಿಂಪಲ್ ರೀಸನ್. ಕೋಪದ ಕೈಗೆ ಬುದ್ಧಿ ಕೊಟ್ಟಿದ್ದು, ಮತ್ತೊಂದು ಕಡೆಯಿಂದ ಓರ್ವ ಹೆಣ್ಣನ್ನ ಖುಷಿ ಪಡಿಸೋದಿಕ್ಕೆ ಹೋಗಿದ್ದು, ಅಥವಾ ಓರ್ವ ಹೆಣ್ಣಿನ ಈಗೋ ಸಮಸ್ಯೆ ಇತ್ತು ನೋಡಿ, ಆ ಹೆಣ್ಣಿಗಿತ್ತು, ಆತನ ವಿರುದ್ಧ ಸೇಡು ತೀರಿಸ್ಕೊಳ್ಬೇಕು ಅಂತೇಳಿ ಅದಕ್ಕೆ ದಾಳವಾದಂತಹ ಕಾರಣಕ್ಕಾಗಿ ದರ್ಶನ್ಗೆ ಈ ಪರಿಸ್ಥಿತಿ ಬಂದಿದೆ. ಜೊತೆಗೆ ನಾನೊಬ್ಬ ಪ್ರಭಾವಿ, ಹಣ ಇದೆ, ಏನು ಮಾಡಿದ್ರು ಬೇಕಾದ್ರೂ ನಡೆಯುತ್ತೆ, ಒಬ್ಬನ ಪ್ರಾಣ ತೆಗೆಯುವ ಹಂತಕ್ಕೆ ಹೋದ್ರೂ ಕೂಡ ನಡೆದು ಬಿಡುತ್ತೆ, ನಾನು ಜಯಿಸ್ಬಿಡ್ತೀನಿ ಎನ್ನುವಂತ ಆ ಮನಸ್ಥಿತಿ ಇತ್ತಲ್ಲ, ಆ ಮನಸ್ಥಿತಿ ಇವತ್ತು ದರ್ಶನ್ ಎನ್ನುವಂತ ಮೇರು ನಟನಿಗೆ ಇವತ್ತು ಇಂತಹ ಪರಿಸ್ಥಿತಿಯನ್ನ ತಂದಿಟ್ಟು ಬಿಟ್ಟಿದೆ. ಬಂಧುಗಳ, ಆರಂಭದಲ್ಲಿ ಒಂದು ವಿಚಾರವನ್ನು ಪ್ರಸ್ತಾಪ ಮಾಡಿ ಅದಾದ ಬಳಿಕ ಏನೇನು ಬೆಳವಣಿಗೆ ಆಗ್ತದೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಟ್ಟು ಹೋಗ್ತೀನಿ. ಇದೊಂದು ವಿಡಿಯೋ ನೋಡಿದ್ರೆ ಸಾಕು ಅಂದ್ಕೊಳ್ತೀನಿ, ಬೇರೆ ಕಡೆಗಳಲ್ಲಿ ಮಾಹಿತಿಗಾಗಿ ಸರ್ಚ್ ಮಾಡುವಂತ ಅವಶ್ಯಕತೆ ಇರೋದಿಲ್ಲ. ಆರಂಭದಲ್ಲಿ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡಬೇಕು. ಈ ಘಟನೆ ನಡೆದಿದ್ದು ಯಾಕೆ? ತುಂಬಾ ಸಿಂಪಲ್ ರೀಸನ್. ಈ ರೇಣುಕಾ ಸ್ವಾಮಿ ಎನ್ನುವಂತ ವ್ಯಕ್ತಿ, ಆತರ ನಾನೇನು ಸಮರ್ಥನೆ ಮಾಡ್ಕೊಳ್ಳೋದಿಲ್ಲ. ಅವನಿಗೆ ಮೊದಲಿಂದಲೂ ಕೂಡ ಒಂದು ರೀತಿಯಲ್ಲಿ ಚಟ ಇತ್ತಂತೆ ಆ ಆ ವ್ಯಕ್ತಿಗೆ, ಕಂಡವರ ಬದುಕಿನಲ್ಲಿ ಮೂಗು ತೂರಿಸೋದು ಅಥವಾ ಕಂಡವರ ಬದುಕಿಗೆ ಸಂಬಂಧಪಟ್ಟ ಹಾಗೆ ಈ ರೀತಿಯಾಗಿ ಕಮೆಂಟ್ಸ್ ಮಾಡೋದು. ಹೀಗಾಗಿ ಆತನನ್ನು ನಾವು ಕಂಪ್ಲೀಟ್ ಆಗಿ ಸಮರ್ಥನೆ ಮಾಡ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಆತ ಇವ್ರ ಬದುಕಿನಲ್ಲೂ ಕೂಡ ಎಂಟ್ರಿ ಕೊಟ್ಟು ಬಿಟ್ಟಿದ್ದ. ಅಂದ್ರೆ ದರ್ಶನ್ ಹಾಗೆ ಪವಿತ್ರ ಗೌಡ ವಿಚಾರಕ್ಕೆ, ಪವಿತ್ರ ಗೌಡ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತಿದಿನ ಕೆಟ್ಟದಾಗಿ ಕಮೆಂಟ್ಸ್ ಅನ್ನ ಮಾಡ್ತಾ ಇದ್ದಂತೆ, ಕಮೆಂಟ್ಸ್ಗೆ ರಿಪ್ಲೈ ಮಾಡ್ತಾ ಇದ್ರು, ಆಗ್ಲೂ ಕೂಡ ಜಗಳ ಆಡ್ತಿದ್ದಂತೆ. ಅದಾದ ಬಳಿಕ ಹೋಗಿ ಮೆಸೇಜ್ ಅಲ್ಲೂ ಕೂಡ ಕೆಟ್ಟ ಕೆಟ್ಟದಾಗಿ ಮೆಸೇಜ್ ಮಾಡ್ತಾ ಇದ್ದಂತೆ, ಅಶ್ಲೀಲ ಸಂದೇಶ, ಅಶ್ಲೀಲ ಫೋಟೋ ಎಲ್ಲವನ್ನೂ ಕೂಡ ಆತ ಕಳಿಸ್ತಾ ಇದ್ದಂತೆ. ನಿರಂತರವಾಗಿ ಆತ ಪವಿತ್ರ ಗೌಡಗೆ ಹಿಂಸೆ ಕೊಡುವಂತ ಕೆಲಸವನ್ನ ಮಾಡಿದ್ದಾನೆ. ಅದನ್ನ ನಾವು ಈ ಸಂದರ್ಭದಲ್ಲಿ ಒಪ್ಕೊಳ್ಳೇಬೇಕು. ಇವರೆಲ್ಲರಿಗೂ ಯಾಕೆ ಗೊತ್ತಾಗೋದಿಲ್ಲ ಅವ್ರ ಮನೆ ವಿಚಾರ ಅಥವಾ ಅವ್ರ ಸಹವಾಸಲ್ಲಿ ಯಾಕೆ ಬೇಕು? ಅವ್ರು ಹತ್ತು ಮದುವೆ ಆಗ್ತಾರೆ, ಇಪ್ಪತ್ತು ಮದುವೆ ಆಗ್ತಾರೆ, ಏನು ಬೇಕಾದ್ರೂ ಮಾಡ್ಕೊಳ್ತಾರೆ, ಇವರಿಗೆಲ್ಲ ಯಾಕೆ ಬೇಕು? ಮೂಗು ತೂರಿಸಿ ಇವತ್ತು ಬಲಿಯಾಗುವಂತ ಪರಿಸ್ಥಿತಿ ಆ ರೇಣುಕಾ ಸ್ವಾಮಿಗೆ ಎದುರಾಗಿ ಬಿಡುತ್ತು ನೋಡಿ. ಆತ ಫ್ಯಾಮಿಲಿ ಬಗ್ಗೆ ಯೋಚನೆ ಮಾಡಲಿಲ್ಲ, ಯಾರ ಬಗ್ಗೆ ಯೋಚನೆ ಮಾಡಲಿಲ್ಲ. ಸೋಷಿಯಲ್ ಮೀಡಿಯಾ ಸೋಷಿಯಲ್ ಮೀಡಿಯಾ ಅಂತ ಹೇಳಿ ಅದ್ರಲ್ಲಿ ಮುಳುಗೆದ್ದು ಇವತ್ತು ತನ್ನ ಪ್ರಾಣವನ್ನೇ ಕಳ್ಕೊಳ್ಳುವಂತ ಪರಿಸ್ಥಿತಿಗೆ ಆ ರೇಣುಕಾ ಸ್ವಾಮಿ ಬಂದ. ಓಕೆ, ಇಷ್ಟೆಲ್ಲ ಆಯ್ತಾ? ಇಷ್ಟೆಲ್ಲ ಆದ್ಮೇಲೆ ಪವಿತ್ರ ಗೌಡ ಹಾಗೆ ದರ್ಶನ್ ಏನ್ ಮಾಡಬಹುದಿತ್ತು? ಸಿಂಪಲ್, ಪೊಲೀಸರು ಹೇಳಿದ್ರೆ ಒಂದು ದೂರು ದಾಖಲಾಗ್ತಿತ್ತು. ದರ್ಶನ್ರಿಗೆ ಇರುವಂತ ಇನ್ಫ್ಲುಯೆನ್ಸ್ ನಲ್ಲಿ ಆತನನ್ನ ಎರಡು ದಿನ ಒದ್ದು ಒಳಗಡೆ ಹಾಕ್ಸ್ಬೋದಿತ್ತು, ಬುದ್ಧಿ ಮಾತನ್ನ ಹೇಳಿ ಹೊರಗಡೆ ಕಳಿಸ್ಬೋದಿತ್ತು. ಆದ್ರೆ ಇವ್ರು ಹಾಗೆ ಮಾಡ್ಲಿಲ್ಲ. ಇವರು ಬೇರೆಯದ್ದೇ ಒಂದು ನಡೆಯನ್ನು ಅನುಸರಿಸಿಬಿಟ್ರು. ಒಂದು ಈಗೋ ಸಮಸ್ಯೆ ಇತ್ತಲ್ಲ ಒಳಗಡೆ, ಪೊಲೀಸರು ದೂರು ಕೊಟ್ರೆ ಆ ಈಗೋವನ್ನ ತೀರ್ಸ್ಕೊಂಡ ಹಾಗೆ ಆಗೋದಿಲ್ಲ ಅಥವಾ ಸೇಡನ್ನ ತೀರ್ಸ್ಕೊಂಡ ಹಾಗೆ ಆಗೋದಿಲ್ಲ. ಆತನಿಗೆ ಪಾಠ ಕಲಿಸ್ಲೇಬೇಕು, ಬುದ್ಧಿ ಕಲಿಸ್ಲೇಬೇಕು ಅಂತ ಹೇಳಿ ಕಿಡ್ನಾಪ್ ಮಾಡಿ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ನಿರಂತರವಾಗಿ ಟಾರ್ಚರ್ ಕೊಟ್ಟು ಆತನ ಪ್ರಾಣವನ್ನ ತೆಗೆದು ಬಿಟ್ರು. ಸಿಂಪಲ್ ಆಗಿ ಆಗಿದ್ದು ಇಷ್ಟೇ. ಮೆಸೇಜ್ ಮಾಡ್ದ, ಕಮೆಂಟ್ಸ್ ಮಾಡ್ದ ಎನ್ನುವ ಕಾರಣಕ್ಕಾಗಿ ಆತನ ಬಲಿ ಪಡೆಯಲಾಯಿತು. ಆತನಿಗೆ ಕೊನೆಯ ಕ್ಷಣದಲ್ಲಿ ತನ್ನ ತಪ್ಪಿನ ಅರಿವಾಗಿದೆ, ಪರಿಪರಿಯಾಗಿ ಬೇಡ್ಕೊಳ್ತಾನೆ. ಮನೇಲಿ ಐದು ತಿಂಗಳು ಗರ್ಭಿಣಿ ಇದ್ದಾಳೆ, ಬಿಟ್ಟು ಬಿಡಿ ನನ್ನ ಅಂತ. ಆದ್ರೆ ಇವ್ರು ಯಾರು ಕೂಡ ಬಿಡೋದಕ್ಕೆ ರೆಡಿ ಇರಲಿಲ್ಲ. ಮೊದಲೇ ಕೃಶವಾದಂಥ ದೇಹ ಆತನದ್ದು. ಅದು ಮರಣೋತ್ತರ ಪರೀಕ್ಷೆ ರಿಪೋರ್ಟ್ ನೋಡ್ತಾ ಇದ್ರೆ ಎಂಥವರಿಗೂ ಕೂಡ ಹೊಟ್ಟೆ ಉರಿಯುತ್ತೆ. ಮನಸ್ಸಿಗೆ ಬಂದಾಗ ಹೊಡೆದಾರ್ರಿ, ಆ ಮರ್ಮಾಂಗಕ್ಕೆ ಹೊಡೆದು ಬಿಟ್ಟಿದ್ದಾರೆ, ತಲೆಗೆ ಹೊಡೆದಿದ್ದಾರೆ, ದೇಹದ ಬೇರೆ ಬೇರೆ ಭಾಗಗಳಿಗೆ ಹೊಡೆದು ಬಿಟ್ಟಿದ್ದಾರೆ. ಚೆಂಡನ್ನು ಎತ್ತೆತ್ತಿ ಎಸಿತಾರಲ್ಲ ಆ ರೀತಿಯಾಗಿ ಆತನನ್ನು ಎಸ್ದು ಬಿಟ್ಟಿದ್ದಾರೆ. ದೇಹ ಸಂಪೂರ್ಣವಾಗಿ ನಜ್ಜು ಗುಜ್ಜಾಗಿ ಹೋಗಿಬಿಟ್ಟಿತ್ತು. ಆ ಪೆಟ್ಟು, ಆ ನೋವನ್ನು ತಾಳಲಾರದೆ ಆತ ಪ್ರಾಣವನ್ನು ಕಳ್ಕೊಂಡು ಬಿಟ್ಟಿದ್ದಾನೆ. ನಲ್ಲಿ ಹೇಳೋದಕ್ಕೆ ಹೊರಟಿರುವಂತ ವಿಚಾರ ಏನಪ್ಪಾ ಅಂದ್ರೆ, ಈ ಕಾಮೆಂಟ್ಸ್ ಮತ್ತೆ ಈ ಮೆಸೇಜ್ ಬರೋದು ಇವ ನಮಗೂ ಬರುತ್ತೆ. ನಮ್ದೊಂದು ಚಾನಲ್ ಇರುವಂತ ಕಾರಣಕ್ಕಾಗಿ ನಿರಂತರವಾಗಿ ಒಂದಷ್ಟು ಜನ ಮೆಸೇಜ್ ಮಾಡ್ತಿರ್ತಾರೆ, ಕಾಮೆಂಟ್ಸ್ಗಳನ್ನ ಮಾಡ್ತಿರ್ತಾರೆ. ಒಂದಷ್ಟು ಒಳ್ಳೊಳ್ಳೆ ಕಾಮೆಂಟ್ಸ್ ಇರುತ್ತೆ, ಒಂದಷ್ಟು ನೆಗೆಟಿವ್ ಕಾಮೆಂಟ್ಸ್ಗಳು ಕೂಡ ಇರುತ್ತೆ. ಮನುಷ್ಯ ಸಹಜ, ನಾವು ಆಗಾಗ ಟ್ರಿಗರ್ ಆಗ್ಬಹುದು, ಒಂದಷ್ಟು ಕಾಮೆಂಟ್ಸ್ಗಳಿಗೆ ರಿಪ್ಲೈ ಮಾಡ್ಬೋದು, ಒಂದಷ್ಟು ಮೆಸೇಜ್ಗಳಿಗೆ ರಿಪ್ಲೈ ಮಾಡಬಹುದು. ಹಬ್ಬಬ್ಬ ಅಂದ್ರೆ ಇಷ್ಟು ಮಾಡಬಹುದು. ಇನ್ನು ಕಮೆಂಟ್ಸ್ ಮಾಡಿದವ್ರನ್ನ ನಾನು ಹುಡ್ಕೊಂಡು ಹೋಗಿ ಹೊಡೆಯೋದಕ್ಕಾಗುತ್ತಾ? ಅಥವಾ ಕಮೆಂಟ್ಸ್ ಮಾಡಿದವ್ರನ್ನ ಹುಡ್ಕೊಂಡು ಹೋಗಿ ಪ್ರಾಣ ತೆಗೆಯೋದಕ್ಕಾಗುತ್ತಾ? ಹಾಗೆ ಕಮೆಂಟ್ಸ್ಗಳನ್ನ ಮೆಸೇಜ್ಗಳನ್ನ ಫೇಸ್ ಮಾಡೋದಕ್ಕಾಗೋದಿಲ್ಲ, ಅವ್ರ ಮೇಲೆ ವೈರತ್ವವನ್ನು ಸಾಧಿಸಬೇಕು ಅನ್ನುವಂಥ ಮನಸ್ಥಿತಿ ಬರುತ್ತೆ ಅಂತ ಆದ್ರೆ ಪಬ್ಲಿಕ್ ಲೈಫ್ಗೆ ಯಾರು ಕೂಡ ಎಂಟ್ರಿ ಕೊಡ್ಲೇಬಾರ್ದು. ಇವ್ರು ಆರಾಮಾಗಿ ಮನೇಲಿದ್ರೆ ಯಾರೇ ಕೇಳ್ತಾರೆ? ಇಲ್ಲ, ನನಗೆ ಸೋಷಿಯಲ್ ಮೀಡಿಯಾ ಬೇಕು, ಸೋಷಿಯಲ್ ಮೀಡಿಯಾದಲ್ಲಿ ಫೋಟೋಸ್ಗಳನ್ನ ಹಾಕ್ತೀನಿ, ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋಗಳನ್ನ ಹಾಕ್ತೀನಿ, ರೀಲ್ಸ್ ಮಾಡ್ತೀನಿ ಅಂದ್ರೆ ಕಮೆಂಟ್ಸ್ಗಳನ್ನ ಫೇಸ್ ಮಾಡೋದಕ್ಕೆ ಮಾನಸಿಕವಾಗಿ ನಾವು ಸಿದ್ಧ ಆಗಬೇಕು, ಮಾನಸಿಕವಾಗಿ ರೆಡಿ ಆಗಿರ್ಲೇಬೇಕಾಗತ್ತೆ. ಯಾಕಂದ್ರೆ ಎಲ್ಲರೂ ಒಂದೇ ರೀತಿ ಜನ ಇರೋದಿಲ್ಲ. ನಮ್ಮಲ್ಲಿ ಬೇರೆ ಬೇರೆ ಪ್ರಾಂತ್ಯಗಳಿದ್ದಾವೆ, ಮಲೆನಾಡಿದೆ, ಕರಾವಳಿ ಭಾಗ ಇದೆ, ಉತ್ತರ ಕರ್ನಾಟಕ ಇದೆ, ಬೇರೆ ಬೇರೆ ಭಾಗಗಳಿದ್ದಾವೆ. ಒಂದೊಂದು ಭಾಗದ ಜನ ಬೆಳೆದಂತ ವಾತಾವರಣ ಒಂದೊಂದು ರೀತಿಯಲ್ಲಿರುತ್ತೆ, ಒಂದೊಂದು ಜನ ಒಂದೊಂದು ರೀತಿಯಲ್ಲಿ ರಿಯಾಕ್ಟ್ ಮಾಡ್ತಾರೆ. ಎಲ್ಲವನ್ನು ಕೂಡ ಸಹಿಸಿಕೊಳ್ಳುವಂತ ಶಕ್ತಿ ನಮ್ಗೆ ಇರಬೇಕು. ಆಗಲ್ಲ ನಮ್ಗೆ ಅದು ಯಾವುದನ್ನು ಸಹಿಸ್ಕೊಳ್ಳೋಕೆ ಆಗಲ್ಲ ಅಂದ್ರೆ ನಂಗೆ ಸೋಷಿಯಲ್ ಮೀಡಿಯಾ ಬೇಡ, ಸುಮ್ಮನೆ ನಾನು ಮನೇಲಿ ಕುತ್ಕೊಂಡಿದ್ರೆ ಯಾರೇ ಕಮೆಂಟ್ಸ್ ಮಾಡ್ತಾರೆ? ಅಥವಾ ನಾನೊಬ್ಬ ಹೀರೋ, ನಾನೊಬ್ಬ ಇನ್ನೊಂದು ಆದಾಗ ಇದೆಲ್ಲವನ್ನು ಫೇಸ್ ಮಾಡೋಕೆ ರೆಡಿ ಇರಬೇಕು. ಈ ನಾನು ಸಾರ್ವಜನಿಕ ಜೀವನದಲ್ಲಿ ಇದ್ದೀನಿ, ಆದ್ರೆ ನೆಗೆಟಿವ್ ಅನ್ನ ತೆಗೆದುಕೊಳ್ಳೋದಿಲ್ಲ ಅಂದ್ರೆ ಸಾರ್ವಜನಿಕ ಜೀವನದಲ್ಲಿ ವಿಮುಖರಾಗಬೇಕಾಗತ್ತೆ. ಇಲ್ಲ ಆಗಿದ್ದು ಕೂಡ ಅಷ್ಟೇ, ಆ ಕಮೆಂಟ್ಸ್ ಅನ್ನ ಫೇಸ್ ಮಾಡೋದಕ್ಕಾಗದೆ ಈಗೋ ಸಾಧಿಸಿ ಇವತ್ತು ಇಂತಹ ಪರಿಸ್ಥಿತಿಗೆ ಬಂದು ಬಿಟ್ಟಿದ್ದಾರೆ. ಅದನ್ನು ಕೂಡ ಪಕ್ಕಕ್ಕಿಡೋಣ. ಇದೀಗ ಸದ್ಯದ ಅಪ್ಡೇಟ್ಸ್ ಎಲ್ಲವನ್ನು ಕೂಡ ಗಮನಿಸ್ತಾ ಹೋಗೋಣ. ಮೊದಲಿಗೆ ಒಂದು ವೇಳೆ ಸದ್ಯದ ಅಪ್ಡೇಟ್ಸ್ ಏನಪ್ಪಾ ಅಂದ್ರೆ, ಈಗಾಗಲೇ ನಟ ದರ್ಶನ್ A two, Pavitra Gowda A one. ಆರಂಭದಲ್ಲಿ ಹದಿಮೂರು ಆರೋಪಿಗಳಿದ್ರು, ಒಟ್ಟಾರೆಯಾಗಿ ಆರೋಪಿಗಳ ಸಂಖ್ಯೆ ಹದಿನೇಳಕ್ಕೆ ಏರಿಕೆ ಆಗಿದೆ. ಒಂದಷ್ಟು ಮಂದಿ ನಾಪತ್ತೆಯಾಗಿದ್ದಾರೆ, ಇನ್ನೂ ಕೂಡ ಪೊಲೀಸರಿಗೆ ಸಿಕ್ಕಿಲ್ಲ. ಒಂದಷ್ಟು ಮಂದಿಯನ್ನ ಈಗಾಗಲೇ ಅರೆಸ್ಟ್ ಮಾಡಿ ವಿಚಾರಣೆ ಎಲ್ಲವನ್ನು ಕೂಡ ಮುಂದುವರಿಸಲಾಗ್ತಾ ಇದೆ. ವಿಚಾರಣೆಯ ಭಾಗವಾಗಿ ಇವತ್ತು ಸ್ಥಳ ಮಹಜರನ್ನ ಮಾಡಲಾಯಿತು. ನಟ ದರ್ಶನ್ರನ್ನು ಕೂಡ ಕರ್ಕೊಂಡು ಬರಲಾಯಿತು. ಸ್ಥಳ ಮಹಜರ್ನ ಸಂದರ್ಭದಲ್ಲಿ ಆ ಕೃತ್ಯಕ್ಕೆ ಬಳಸಿದಂತ ವೆಪನ್ ಅನ್ನು ವಶಕ್ಕೆ ತೆಗೆದುಕೊಳ್ಳೋದು ಅಥವಾ ಒಂದಷ್ಟು ಸಾಕ್ಷಿಯನ್ನ ಕಲೆ ಹಾಕೋದು ಅದೆಲ್ಲವನ್ನು ಕೂಡ ಇವತ್ತು ಪೊಲೀಸರು ಮಾಡಿದ್ರು. ಯಾಕಂದ್ರೆ ಸಾಕ್ಷಿಯನ್ನ ಸಂಗ್ರಹಿಸೋದು ಈ ಪ್ರಕರಣದಲ್ಲಿ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಫೈನಲಿ ಕೇಸ್ ನಿಲ್ಲೋದೆಲ್ಲಿ ಅಂದ್ರೆ ಚಾರ್ಜ್ ಶೀಟ್ ಇರುತ್ತಲ್ಲ, ಆ ಚಾರ್ಜ್ ಶೀಟ್ ಮೇಲೆ, ಆ ಚಾರ್ಜ್ ಶೀಟ್ ನಲ್ಲಿ ಯಾವ್ಯಾವ ವಿಚಾರವನ್ನು ಉಲ್ಲೇಖ ಮಾಡ್ತಾರೆ, ಅದಕ್ಕೆ ಪೂರಕವಾಗಿ ಯಾವ್ಯಾವ ಸಾಕ್ಷಿಯನ್ನು ಕೊಡ್ತಾರೆ, ಅದ್ರ ಮೇಲೆ ಕೇಸ್ ನಿಂತ್ಕೊಳ್ಳುತ್ತೆ. ಇಲ್ಲ ಅಂದ್ರೆ ಕೇಸ್ ಢಮಾರ್ ಅಂದು ಬಿಡುತ್ತೆ. ಹೀಗಾಗಿ ಸ್ಥಳ ಮಹಜರು ಅಂತ ಪ್ರಕ್ರಿಯೆಗಳೆಲ್ಲವೂ ಕೂಡ ಮುಂದುವರಿತಾ ಇದೆ. ಆರು ದಿನಗಳ ಕಾಲ ದರ್ಶನ್ ಹಾಗೆ ಅವರ ಗ್ಯಾಂಗ್ ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ. ವಿಚಾರಣೆಯನ್ನು ಅವರು ಫೇಸ್ ಮಾಡಬೇಕಾಗುತ್ತೆ. ಅದಾದ ಬಳಿಕ ಮತ್ತೊಮ್ಮೆ ಕೋರ್ಟ್ ಮುಂದೆ ಹಾಜರುಪಡಿಸ್ತಾರೆ. ಅಲ್ಲಿ ಜುಡಿಷಿಯಲ್ ಕಸ್ಟಡಿಯೋ ಪೊಲೀಸ್ ಕಸ್ಟಡಿಯೋ ಅದೆಲ್ಲವನ್ನೂ ಕೂಡ ಕಾದು ನೋಡಬೇಕಾಗುತ್ತೆ. ಪೊಲೀಸ್ ಕಸ್ಟಡಿಯಲ್ಲಿ ಇರುವವರೆಗೂ ಕೂಡ ನಟ ದರ್ಶನ್ರಿಗೆ ಬೇಲ್ ಸಿಗೋದಿಲ್ಲ. ಜುಡಿಷಿಯಲ್ ಕಸ್ಟಡಿಗೆ ಹೋದ ಮೇಲೆ ಬೇಲ್ ಸಿಕ್ಕರೂ ಸಿಗಬಹುದು. ಆದ್ರೆ ಹೆಚ್ಚು ಕಡಿಮೆ ಒಂದು ಮೂರು ತಿಂಗಳು ಬೇಲ್ ಸಿಗೋದು ಕಷ್ಟ ಅನ್ಸುತ್ತೆ. ಯಾಕಂದ್ರೆ ಮೂರು ತಿಂಗಳು ಪೊಲೀಸರಿಗೆ ಚಾರ್ಜ್ ಶೀಟ್ ಸಲ್ಲಿಸೋದಕ್ಕೆ ಒಂದು ಅವಕಾಶ ಇರುವಂತ ಪೀರಿಯಡ್ ಅದು. ಆ ಮೂರು ತಿಂಗಳು ಒಳಗಡೆ ಚಾರ್ಜ್ ಶೀಟ್ ಸಲ್ಲಿಸಿದ್ರು ಅಂತ ಆದ್ರೆ ಅದಾದ ಬಳಿಕ ಬೇಲ್ ಸಿಗುವಂತ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ತನಿಖೆ ಎಲ್ಲವೂ ಕೂಡ ಮುಕ್ತಾಯ ಆಗಿದೆ. ಚಾರ್ಜ್ ಶೀಟ್ ಅನ್ನೇ ಸಲ್ಲಿಕೆ ಮಾಡಿದ್ಮೇಲೆ ಆರೋಪಿ ಯಾವುದೇ ಕಾರಣಕ್ಕೂ ಸಾಕ್ಷಿಯನ್ನ ನಾಶ ಮಾಡೋದಕ್ಕೆ ಅವಕಾಶ ಇರೋದಿಲ್ಲ ಅಥವಾ ಪ್ರಭಾವ ಬಳಸಿ ಇನ್ನೇನು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ ಎನ್ನುವ ಕಾರಣಕ್ಕಾಗಿ ಜಾಮೀನು ಸಿಗಬಹುದು. ಆದ್ರೆ ಹೆಚ್ಚು ಕಡಿಮೆ ಮೂರು ತಿಂಗಳುಗಳ ಕಾಲ ದರ್ಶನ್ ಜೈಲಲ್ಲೇ ಇರಬೇಕಾಗತ್ತೆ. ಹೇಳೋದಕ್ಕೂ ಆಗೋದಿಲ್ಲ, ಮಧ್ಯದಲ್ಲಿ ಜಾಮೀನು ಸಿಗೋದೇ ಇಲ್ಲ ಅಂತಿಲ್ಲ, ಸಿಕ್ಕರು ಸಿಗ್ಬಹುದು. ಆದ್ರೆ ಜುಡಿಷಿಯಲ್ ಕಸ್ಟಡಿಗೆ ಹೋಗುವವರೆಗೂ ಕೂಡ ನಟ ದರ್ಶನ್ರಿಗೆ ಜಾಮೀನು ಸಿಗೋದಿಲ್ಲ. ಇನ್ನು ನಟ ದರ್ಶನ್ರಿಗೆ ಶಿಕ್ಷೆ ಆಗಬೇಕು ಅಂದ್ರೆ ಏನು? ಸರಿಯಾದ ರೀತಿಯಲ್ಲಿ ಸಾಕ್ಷಿಯನ್ನು ಸಂಗ್ರಹಿಸಬೇಕಾಗತ್ತೆ. ಏನನ್ ಸಾಕ್ಷಿ? ದರ್ಶನ್ ಆ ಶೆಡ್ಗೆ ಹೋಗಿದ್ರು ಅನ್ನೋದಕ್ಕೆ ಬೇಕಾದಂತ ಸಿಸಿಟಿವಿ ಫುಟೇಜಸ್ಗಳು, ಹಾಗೆ ದರ್ಶನ್ರ ಟವರ್ ಲೊಕೇಶನ್, ಆ ಸಂದರ್ಭದಲ್ಲಿ ದರ್ಶನ್ ಇದ್ರು ಅಂತ. ಉದಾಹರಣೆಗೆ ಟೈಮ್ ಆಫ್ ಡೆತ್, ಆ ವ್ಯಕ್ತಿ ಪ್ರಾಣವನ್ನ ಕಳ್ಕೊಂಡಂತ ಸಮಯ ಹೆಚ್ಚು ಕಡಿಮೆ ರಾತ್ರಿ ಹತ್ತುವರೆಯಿಂದ ಹನ್ನೊಂದು ಗಂಟೆ. ಆ ಹನ್ನೊಂದು ಗಂಟೆಯ ಸಂದರ್ಭದಲ್ಲಿ ದರ್ಶನ್ರ ಟವರ್ ಲೊಕೇಶನ್ ಎಲ್ಲಿ ತೋರಿಸ್ತಾ ಇತ್ತು, ಆ ಜಾಗದಿಂದ ಎಷ್ಟು ದೂರದಲ್ಲಿ ದರ್ಶನ್ ಇದ್ರು, ಬಹಳ ದೂರದಲ್ಲಿ ಇದ್ರು ಅಂತ ಇಟ್ಕೊಳ್ಳಿ. ಆ ಟೈಮ್ ಆಫ್ ಡೆತ್ ಸಂದರ್ಭದಲ್ಲಿ ದರ್ಶನ್ ಬಳ್ಳಾರಿಯಲ್ಲಿ ಇದ್ರು ಅಥವಾ ಇನ್ನೊಂದು ಕಡೆ ಇದ್ರು ಅಂತ ಇಟ್ಕೊಳ್ಳಿ. ಆಗ ಈ ಘಟನೆಗೂ ದರ್ಶನ್ರಿಗೂ ಸಂಬಂಧವೇ ಇಲ್ಲ ಆಗ್ಬಿಡುತ್ತೆ. ಇಲ್ಲೇ ಪಕ್ಕದಲ್ಲಿ ಮೈಸೂರಿನಲ್ಲೋ ತುಮಕೂರಿನಲ್ಲೋ ಇದ್ರೆ ಒಂದು ಗಂಟೆ ಜರ್ನಿ ಈ ಕೃತ್ಯವನ್ನ ಎಸಗಿ ಅವ್ರು ಹೋಗಿರಬಹುದು ಎನ್ನುವ ರೀತಿಯಲ್ಲಿ ಆಗ್ಬಿಡುತ್ತೆ. ಈ ಕಾರಣಕ್ಕಾಗಿ time of death, tower location ಅದೆಲ್ಲವನ್ನು ಕೂಡ ಇಲ್ಲಿ ಮ್ಯಾಚ್ ಮಾಡ್ತಾರೆ. ಹಾಗೆ ಇದು ಆಯುಧ ಅದು ಕೂಡ ಆಗುತ್ತೆ. ಹಾಗೆ ದರ್ಶನ್ ಜೊತೆ ಸಹ ಆರೋಪಿಗಳಿದ್ದಾರೆ, ಅವರ ಹೇಳಿಕೆ ಇದೆಲ್ಲವೂ ಕೂಡ ಇಲ್ಲಿ ಪ್ರಮುಖ ಆಗುತ್ತೆ. ಆ ಸಾಕ್ಷಿಯನ್ನ ಪೊಲೀಸರು ಸರಿಯಾದ ರೀತಿಯಲ್ಲಿ ಕಲೆ ಹಾಕಬೇಕಾಗತ್ತೆ. ಪೊಲೀಸರು ಕೂಡ ಯಾವುದೇ ಆಮಿಷಕ್ಕೆ ಒಳಗಾಗದೆ ಸರಿಯಾದ ರೀತಿಯಲ್ಲಿ ತನಿಖೆಯನ್ನು ಮುಂದುವರಿಸಿದ್ರು ಅಂತಾದ್ರೆ ಇವರಿಗೆ ಶಿಕ್ಷೆಯನ್ನು ವಿಧಿಸೋಕೆ ಸಾಧ್ಯ ಆಗತ್ತೆ. ಆದ್ರೆ ಈ ಪ್ರಕರಣದಲ್ಲಿ ಹೆಚ್ಚು ಕಡಿಮೆ ಅಂದ್ರೆ ಆರೋಪ ಸಾಬೀತಾಯ್ತು ಅಂದ್ರೆ ದರ್ಶನ್ರಿಗೆ ಹತ್ತು ವರ್ಷ ಶಿಕ್ಷೆ ಆಗುವಂತ ಸಾಧ್ಯತೆ ಇದೆ. ಕಾರಣ ಏನಪ್ಪಾ ಅಂದ್ರೆ ಇದರಲ್ಲಿ ಕೊಲೆ ಮಾಡುವ ಇಂಟೆನ್ಷನ್ ಇರಲಿಲ್ಲ, ಆದ್ರೆ ಹೊಡೆದ್ವಿ ಆಗ ಆತನ ಪ್ರಾಣ ಹೋಯ್ತು ಎನ್ನುವ ರೀತಿಯಲ್ಲಿ ಆಗ್ಬಿಟ್ಟಿದೆ. ಅಪರಾಧಿಕ ಮನುಷ್ಯನಿಂದ ನಡೆದಂತ ಕೃತ್ಯ ಎನ್ನುವ ರೀತಿಯಲ್ಲಿ ನಾವು ಕರಿತೀವಿ. ಈ ಕಾರಣಕ್ಕಾಗಿ ಇಲ್ಲಿ ನಟ ದರ್ಶನ್ರಿಗೆ ಹತ್ತು ವರ್ಷ ಶಿಕ್ಷೆ ಆಗುವಂತ ಸಾಧ್ಯತೆ ಇರುತ್ತೆ. ಇದು ಕಾನೂನಿಗೆ ಸಂಬಂಧಪಟ್ಟ ಎಲ್ಲ ಪ್ರಕ್ರಿಯೆ, ಮುಂದೆ ಏನೆಲ್ಲ ಆಗುತ್ತೆ ಅನ್ನೋದನ್ನ ಕಾದು ನೋಡೋಣ. ಇದಕ್ಕೆ ಒಂದಿಷ್ಟು ಮತ್ತೊಂದಷ್ಟು ವಿಚಾರಗಳು ಇಲ್ಲಿ ಹೊರಗಡೆ ಬರ್ತಾ ಇದ್ದಾವೆ. ಇಲ್ಲಿ ಪ್ರಮುಖವಾಗಿ ಎಲ್ಲರಲ್ಲೂ ಕೂಡ ಇದ್ದಂತ ಪ್ರಶ್ನೆ ಅಂದ್ರೆ, ನಟ ದರ್ಶನ್ ಇದರಲ್ಲಿ ಇನೋಸೆಂಟ್, ಪಾಪ ಏನು ಮಾಡಿಲ್ಲ, ಸುಖ ಸುಮ್ಮನೆ ಅವ್ರನ್ನ ಸಿಕ್ಕಾಕ್ಸಲಾಗಿದೆ, ಆ ಕಾರಣಕ್ಕಾಗಿ ಅವ್ರನ್ನ ಅರೆಸ್ಟ್ ಮಾಡಲಾಗಿದೆ ಅಂತ ಹೇಳಿದ್ರೆ ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕಾದಂತ ವಿಚಾರ ಅಂದ್ರೆ, ಓರ್ವ ಸಾಮಾನ್ಯ ವ್ಯಕ್ತಿಯನ್ನೇ ಅರೆಸ್ಟ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ ಪೊಲೀಸರಿಗೆ, ಯಾವುದೇ ಸಾಕ್ಷಿ ಇಲ್ಲದೆ, ಯಾವುದೇ ಪುರಾವೆ ಇಲ್ಲದೆ. ಹಾಗಂದ್ರೆ ಮಾಡೋದಿಲ್ಲ ಅಂತ ಒಂದಷ್ಟು ಜನರು ಮಾಡ್ತಾರೆ. ಅಂತದ್ರಲ್ಲಿ ದರ್ಶನ್ ಅತ್ಯಂತ ಪ್ರಭಾವಿ ನಟ, ಸಿ ಎಂ ಇಂದ ಹಿಡಿದು ಡಿ ಸಿ ಎಂ ಇಂದ ಹಿಡಿದು ಪ್ರತಿಯೊಬ್ಬರ ಕಾಂಟ್ಯಾಕ್ಟ್ ಇರುವಂತ ನಟ. ಆ ನಟನನ್ನ ವಿತೌಟ್ ಸಾಕ್ಷಿ, ವಿತೌಟ್ ಪುರಾವೆ ಈ ರೀತಿಯಾಗಿ ಅರೆಸ್ಟ್ ಮಾಡೋದಕ್ಕೆ ಸಾಧ್ಯ ಆಗುತ್ತಾ? ಅದೊಂದು ಬೇಸಿಕ್ ಅನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಆ ಬೇಸಿಕ್ ಅನ್ನ ಅರ್ಥ ಮಾಡ್ಕೊಂಡು ನಾವು ಸಮರ್ಥನೆ ಮಾಡೋದನ್ನ ನಿಲ್ಲಿಸಬೇಕಾಗತ್ತೆ. ಇನ್ನು ದಯವಿಟ್ಟು ಆ ಸಮರ್ಥನೆಯನ್ನ ಮುಂದುವರಿಸೋದಕ್ಕೆ ಹೋಗಬೇಡಿ. ಸುಖ ಸುಮ್ಮನೆ ಅಂತೂ ಪೊಲೀಸರು ಅರೆಸ್ಟ್ ಮಾಡಿರೋದಿಲ್ಲ. ಅರೆಸ್ಟ್ ಮಾಡೋದಕ್ಕೆ ಪೊಲೀಸರಿಗೆ ದರ್ಶನ್ ಮೇಲೆ ಯಾವುದೇ ದ್ವೇಷ ಆಗ್ಲಿ, ಯಾವುದೇ ಸಿಟ್ಟಾಗ್ಲಿ ಅಂತದ್ದೇನೂ ಕೂಡ ಇಲ್ಲ. ಅದನ್ನ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಇನ್ನು ತುಂಬಾ ಜನರಿಗೆ ಇದ್ದಂತ ಪ್ರಶ್ನೆ ಏನಪ್ಪಾ ಅಂದ್ರೆ, ದರ್ಶನ್ ವಿರುದ್ಧ ಮತ್ಯಾವುದಾದ್ರೂ ಸಾಕ್ಷಿ ಸಿಕ್ತಾ ಅಂತ. ಈಗ ಮತ್ತೊಂದು ಪ್ರಮುಖ ಸಾಕ್ಷಿ ಸಿಕ್ಕಿದೆ. ಇಲ್ಲಿವರೆಗೆ ಸಿಸಿಟಿವಿ ಫುಟೇಜ್ ಆಧಾರದ ಮೇಲೆ ಮಾತ್ರ ಹೇಳ್ತಾ ಇದ್ವಿ, ಹಾಗೆ ಆರೋಪಿಗಳು ಹೇಳಿಕೆ ಕೊಟ್ಟಿದ್ರು. ದರ್ಶನ್ ಮರ್ಮಾಂಗಕ್ಕೆ ಒದ್ದು ಬಿಟ್ರು, ದರ್ಶನ್ ಹೊಡೆದು ಬಿಟ್ರು, ಬೆಲ್ಟಲ್ಲಿ ಹೊಡೆದು ಬಿಟ್ರು, ಹಾಗೆ ಆರೋಪಿಗಳು ಹೇಳ್ತಾ ಇದ್ರು. ಆದ್ರೆ ಬೇರೆ ಯಾವುದೇ ಸಾಕ್ಷಿಯೂ ಕೂಡ ಸಿಕ್ಕಿಲ್ಲ. ಸಿಸಿಟಿವಿ ಫುಟೇಜ್ ಅಲ್ಲಿ ಅವರ ಜೀಪ್ ಮಾತ್ರ ಎಂಟ್ರಿ ಆಗೋದು, ಎಕ್ಸಿಟ್ ಆಗೋದು ಮಾತ್ರ ಇತ್ತು. ಹಾಗೆ ಈ ಆದ್ರೆ ಈಗ ಸಿಕ್ತಿರುವಂತ ಇನ್ನೊಂದು ಸಾಕ್ಷಿ ಅಂದ್ರೆ, ಆ ಪಟ್ಟಣಗೆರೆಯ ಶೆಡ್ಗೆ ವಿಷ್ಣು ಎನ್ನುವಂತ ಓರ್ವ ಸೆಕ್ಯೂರಿಟಿ ಗಾರ್ಡ್ ಇರ್ತಾನೆ. ಆತ ಇದೀಗ ಬಾಯ್ ಬಿಟ್ಟಿದ್ದಾರೆ. ಅವ್ರು ಹೇಳ್ತಿದ್ದಾರೆ, ಹೌದು, ಇವರೆಲ್ಲರೂ ಕೂಡ ದರ್ಶನ್ ಸೇರಿದಂತೆ ಈ ಗ್ಯಾಂಗ್ ಈ ಶೆಡ್ ಒಳಗಡೆ ಎಂಟ್ರಿ ಕೊಟ್ಟಿದ್ದಕ್ಕೆ ನಾನೇ ಸಾಕ್ಷಿ, ಹೊಳ ಒಳಗಡೆ ಥಳಿಸ್ತಾ ಇದ್ರು, ಹೊಡಿತಾ ಇದ್ರು ಆ ವ್ಯಕ್ತಿಗೆ, ಅದಕ್ಕೂ ನಾನೇ ಸಾಕ್ಷಿ ಅಂತ ಆ ವ್ಯಕ್ತಿ ಇದೀಗ ಹೇಳಿದ್ದಾರೆ. ದರ್ಶನ್ ಹೊಡೆದ್ರು ಅಂತ ಹೇಳ್ತಾ ಇಲ್ಲ, ಆದ್ರೆ ಆ ಗ್ಯಾಂಗ್ ಹೊಡಿತಾ ಇದ್ದಿದ್ದನ್ನ ನಾನು ಕೇಳಿಸ್ಕೊಂಡೆ, ದ ಬೇಕಾಬಿಟ್ಟಿಯಾಗಿ ಥಳಿಸ್ತಾ ಇದ್ರು ಅಂತ ಇದೀಗ ಸೆಕ್ಯೂರಿಟಿ ಗಾರ್ಡ್ ಹೇಳಿದ್ದಾರೆ. ಸದ್ಯ ಆ ಸೆಕ್ಯೂರಿಟಿ ಗಾರ್ಡ್ ಅನ್ನು ಕೂಡ ಇದರಲ್ಲಿ ಪ್ರಮುಖ ಸಾಕ್ಷಿ ಅಥವಾ ಐ ವಿಟ್ನೆಸ್ ಎನ್ನುವ ರೀತಿಯಲ್ಲೂ ಕೂಡ ಪರಿಗಣಿಸಲಾಗುತ್ತೆ. ಇದು ದರ್ಶನ್ ವಿರುದ್ಧದ ಪ್ರಮುಖ ಸಾಕ್ಷಿ. ಹಾಗೆ ಇನ್ನೊಂದು ವಿಚಾರ, ಪವಿತ್ರ ಗೌಡಗೆ ಅದು ಎಷ್ಟರ ಮಟ್ಟಿಗೆ ಈಗೋ ಸಮಸ್ಯೆ ಇತ್ತು ಅಂದ್ರೆ, ಎಲ್ಲ ಸಮಸ್ಯೆಯನ್ನ ಕ್ರಿಯೇಟ್ ಮಾಡಿದ್ದೇ ಈ ಪವಿತ್ರ ಗೌಡ ಎನ್ನುವಂತ ಹೆಣ್ಣು. ದರ್ಶನ್ರ ಗಮನಕ್ಕೆ ತರದೇ ಇದ್ದಿದ್ರೆ, ಅವ್ರು ಅದನ್ನ ಅಲ್ಲೇ ಹೋಗ್ಲಿ ಬಿಡಿ ಯಾವನೊಬ್ಬ ಕಮೆಂಟ್ಸ್ ಮಾಡೋಣಂತ ಸುಮ್ಮನೆ ಆಗಿಬಿಟ್ಟಿದ್ರೆ, ಅಥವಾ ಇನ್ಯಾರೋ ಆಪ್ತರಿಗೆ ಹೇಳಿ ಆತನ ಯಾರು ಅಂತ ಹೇಳಿ ಕರ್ಸು ಬುದ್ಧಿ ಮಾತನ್ನ ಹೇಳಿದ್ರೆ, ಅಥವಾ ಸ್ವತಃ ಪವಿತ್ರ ಗೌಡರೇ ಪೊಲೀಸ್ಗೆ ಹೋಗಿ ಮನವಿ ಮಾಡಿಕೊಂಡು ಒಂದು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ರೆ ಎಲ್ಲವೂ ಕೂಡ ಮುಗ್ದು ಹೋಗ್ಬಿಡ್ತಾ ಇತ್ತು. ಆದ್ರೆ ಅವ್ರಿಗೊಂದು ಹಠ ಇತ್ತು, ನಾನು ಸೇಡ್ ತೀರ್ಸ್ಕೊಳ್ಬೇಕು ಅಂತ. ದರ್ಶನ್ರ ಕೋಪ ಕೂಡ ಅವ್ರಿಗೆ ಬಹಳ ಚೆನ್ನಾಗಿ ಗೊತ್ತಿತ್ತ. ಹೀಗಾಗಿ ದರ್ಶನ್ರ ಗಮನಕ್ಕೆ ತಂದ್ರು. ಇನ್ನೊಂದಷ್ಟು ಉಪ್ಪು ಹುಳಿ ಖಾರ ಸೇರಿಸಿ ದರ್ಶನ್ರ ಗಮನಕ್ಕೆ ತಂದ್ರು ಅಂತ ಕಾಣುತ್ತೆ. ಯಾಕಂದ್ರೆ ಅವ್ರ ಇನ್ಸ್ಟಾಗ್ರಾಮ್ನ ಪೋಸ್ಟ್ಗಳನ್ನು ನೋಡಿ ಒಂದಷ್ಟು ನೆಗೆಟಿವ್ ಕಮೆಂಟ್ಸ್ಗಳಿಗೆ ಹೇಗೆ ರಿಪ್ಲೈ ಮಾಡಿದ್ದಾರೆ ಅಂತ, ಬುದ್ಧಿ ಕಲಿಸ್ತೀನಿ ನಿನಗೆ ಎನ್ನುವ ರೀತಿಯಲ್ಲಿ ಪರೋಕ್ಷವಾಗಿ ಒಂದಷ್ಟು ಉತ್ತರವನ್ನ ಕೊಟ್ಟಿದ್ದಾರೆ. ಇಲ್ಲೂ ಕೂಡ ಅಷ್ಟೇ, ಆ ಇಗೋವನ್ನ ಅಂದ್ರೆ ಆ ಸೇಡನ್ನ ತೀರ್ಸ್ಕೊಳಕ್ ಹೋಗಿದ್ದಾರೆ, ದರ್ಶನ್ರ ಗಮನಕ್ಕೆ ತಂದಿದ್ದಾರೆ.
ಆ ದರ್ಶನ್ ಅದಾದ ಬಳಿಕ ಆತನನ್ನ ಕಿಡ್ನಾಪ್ ಮಾಡಿಸಿದ್ದಾರೆ, ಆತನ ಕರ್ಕೊಂಡು ಬಂದಿದ್ದಾರೆ, ಶೆಡ್ನಲ್ಲಿ ಕೂಡ ಹಾಕಿದ್ದಾರೆ, ಹೊಡೆಯೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಆಗ ದರ್ಶನ್ ಮತ್ತೆ ಪವಿತ್ರ ಗೌಡ ಎಂಟ್ರಿ ಆಗುತ್ತೆ. ಈ ಪವಿತ್ರ ಗೌಡ ಬರ್ತಾ ಇದ್ದ ಹಾಗೆ ಆತನಿಗೆ ಚಪ್ಪಲಿ ತಗೊಂಡು ಹೊಡೆದ್ರಂತೆ. ಆ ವಿಚಾರವೂ ಕೂಡ ಇದೀಗ ಹೊರಗಡೆ ಬರ್ತಾ ಇದೆ. ಅದಾದ ಬಳಿಕ ದರ್ಶನ್ ತನ್ನ ಬೆಲ್ಟ್ ಬಿಚ್ಚು ಹೊಡೆಯೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅದಾದ ನಂತರ ಆತನ ಮರ್ಮಾಂಗಕ್ಕೂ ಕೂಡ ಹೊಡೆದು ಬಿಟ್ಟಿದ್ದಾರೆ. ಅವರು ಒಂದು ಎರಡು ಏಟನ್ನ ಕೊಟ್ಟು ಅಲ್ಲಿಂದ ಹೊರಟೋಗ್ಬಿಟ್ಟಿದ್ದಾರೆ. ಸ್ವಲ್ಪ ಹೊತ್ತಿಗೆ ಆತನ ಪ್ರಾಣ ಹೊರಟೋಗ್ಬಿಟ್ಟಿದೆ. ಇದು ಆಗಿರುವಂತ ವಿಚಾರ. ಹಾಗೆ ಇನ್ನೊಂದು ಸಂಗತಿಯು ಕೂಡ ಬಯಲಾಗಿದೆ. ಅದೇನಪ್ಪಾ ಅಂದ್ರೆ ದರ್ಶನ್ ಮೂವತ್ತು ಲಕ್ಷ ರೂಪಾಯಿಗೆ ಸುಪಾರಿ ಕೊಟ್ಟಿದ್ರು ಅಂತ ಹೇಳಿ ಕಾರ್ತಿಕ್ ಹಾಗೆ ಕೇಶವ ಮೂರ್ತಿ ಅಂತ ಹೇಳಿ, ಜೊತೆಗೆ ಇನ್ನೊಬ್ಬ ಯುವಕನ ಹೆಸರಿದೆ. ಒಂದು ಮೂರ್ನಾಲ್ಕು ಜನರಿಗೆ ಏನ್ ಸುಪಾರಿ ಅಂದ್ರೆ, ಆತನ ಕಿಡ್ನಾಪ್ ಮಾಡಿದ್ದಾಯ್ತು, ಕಿಡ್ನಾಪ್ ಮಾಡಿ ಆತನಿಗೆ ಹೊಡೆದಿದ್ದಾಯ್ತು, ಮನಸ್ಸಿಗೆ ಬಂದ ಹಾಗೆ ಆತನ ಪ್ರಾಣ ತೆಗೆದಿದ್ದಾಯ್ತು. ಅದಾದ ಬಳಿಕ ಆತನ ಶವವನ್ನ ವಿಲೇವಾರಿ ಮಾಡ್ಬೇಕಲ್ಲ, ಶವ ವಿಲೇವಾರಿ ಮಾಡೋದಿಕ್ಕೆ ಮೂವತ್ತು ಲಕ್ಷ ರೂಪಾಯಿ ಸುಪಾರಿ. ಬರೀ ಶವ ವಿಲೇವಾರಿ ಮಾಡೋದಕ್ಕೆ ಮಾತ್ರ ಅಲ್ಲ, ಶವ ವಿಲೇವಾರಿ ಮಾಡಿದ ನಂತರ ಅಪ್ಪಿ ತಪ್ಪಿ ಏನಾದ್ರೂ ಇದು ಪೊಲೀಸರ ಗಮನಕ್ಕೆ ಬಂದ್ರೆ ನೀವು ಮೂವರು ಹೋಗಿ ಸರೆಂಡರ್ ಆಗಬೇಕು, ಅಲ್ಲಿ ಕತೆ ಕಟ್ಟಬೇಕು. ಫೈನಾನ್ಸ್ ವಿಚಾರಕ್ಕೆ ಸಂಬಂಧಪಟ್ಟಂತ ಗಲಾಟೆ, ಅಪ್ಪಿ ತಪ್ಪಿಯೂ ಕೂಡ ನನ್ನ ಹೆಸರನ್ನ ಬಾಯಿ ಬಿಡಬಾರ್ದು, ಇದಕ್ಕೆ ನಿಮಗೆ ಮೂವತ್ತು ಲಕ್ಷ ಕೊಡ್ತಿದ್ದೀನಿ ಅಂತ ಹೇಳಿ ಮೂವತ್ತು ಲಕ್ಷ ರೂಪಾಯಿ ಸುಪಾರಿ ಕೊಟ್ಟಿದ್ರು. ನಾನು ಕತೆ ಹೇಳ್ತಾ ಇಲ್ಲ, ಕತೆ ಕಟ್ತಾ ಇಲ್ಲ. ಪೊಲೀಸರ ಆ ರಿಮ್ಯಾಂಡ್ ಇದಿರುತ್ತಲ್ಲ, ನೋಟ್ ಇರುತ್ತಲ್ಲ, ರಿಮ್ಯಾಂಡ್ ನೋಟ್, ಆ ರಿಮ್ಯಾಂಡ್ ನೋಟ್ ನಲ್ಲಿ ಇದೆಲ್ಲವೂ ಕೂಡ ಉಲ್ಲೇಖ ಆಗಿದೆ. ಅವರು ಬಾಯಿ ಬಿಟ್ಟಂತ ವಿಚಾರವನ್ನ ಅದರಲ್ಲಿ ಅವರು ಉಲ್ಲೇಖ ಮಾಡಿದ್ದಾರೆ. ಮೂವತ್ತು ಲಕ್ಷ ರೂಪಾಯಿ ಸುಪಾರಿ ಕೊಟ್ಟಿದ್ರಂತೆ. ಅದೇ ಪ್ರಕಾರವಾಗಿ ಆ ಶವವನ್ನ ತೆಗೆದುಕೊಂಡು ಹೋಗಿ ಆ ಕಾಮಾಕ್ಷಿ ಪಾಳ್ಯದ ಮೋರಿಗೆ ಎಸೆಯುವಂತ ಕೆಲಸವನ್ನ ಆ ಮೂವರು ನಾಲ್ಕು ಜನ ಏನೋ ಮಾಡಿದ್ರು. ಅಂತಿಮವಾಗಿ ಹೋಗಿ ಸರೆಂಡರ್ ಆಗ್ತಾರೆ. ಆದ್ರೆ ಅವ್ರು ಬೆಬ್ಬೆಬ್ಬೆ ಅಂದ್ಬಿಡ್ತಾರೆ. ಒಬ್ಬರೊಬ್ಬರು ಒಂದೊಂದು ರೀತಿಯಲ್ಲಿ ಹೇಳಿಕೆಯನ್ನು ಕೊಟ್ಬಿಡ್ತಾರೆ. ಕೊನೆಯದಾಗಿ ದರ್ಶನ್ ಹೆಸರು ಬರುತ್ತೆ. ಪೊಲೀಸರು ಅದಕ್ಕೆ ಬೇಕಾದಂತ ಸಾಕ್ಷಿಯನ್ನು ಸಂಗ್ರಹಿಸಿ ದರ್ಶನ್ರನ್ನ ಅರೆಸ್ಟ್ ಮಾಡಿ ಈಗ ಎಲ್ಲ ಪ್ರಕ್ರಿಯೆಯು ಕೂಡ ನಡೀತಾ ಇದೆ. ಇದು ಆಗಿರುವಂತ ವಿಚಾರ. ಇನ್ನುಳಿದಂತ ವಿಚಾರವನ್ನ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೇನೆ, ಮತ್ತೆ ಮತ್ತೆ ರಿಪೀಟ್ ಮಾಡೋದಕ್ಕೆ ಹೋಗೋದಿಲ್ಲ. ಆತನಿಗೆ ಹೇಗೆ ಹಿಂಸೆ ಕೊಟ್ಟರು, ಯಾವ್ಯಾವ ರೀತಿಯಲ್ಲಿ ಆತನ ಪ್ರಾಣವನ್ನು ತೆಗೆದು ಬಿಟ್ರು ಅನ್ನೋದು ಅತ್ಯಂತ ಕ್ರೂರ. ಅದನ್ನ ಊಹೆ ಮಾಡ್ಕೊಳ್ಳೋಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಅಷ್ಟು ಕ್ರೂರವಾಗಿ ಆತನ ಪ್ರಾಣವನ್ನು ತೆಗೆದು ಬಿಟ್ಟಿದ್ದಾರೆ. ನಾನು ಮತ್ತೆ ಮತ್ತೆ ಹೇಳೋದದೇ, ಕಾಮೆಂಟ್ಸ್ ಮಾಡಿದ್ರು, ಮೆಸೇಜ್ ಮಾಡಿದ್ರು ಎನ್ನುವ ಕಾರಣಕ್ಕಾಗಿ ಪ್ರಾಣ ತೆಗೆಯುವ ಹಂತದವರೆಗೆ ಹೋಗೋಕ್ಕಾಗತ್ತಾ? ಅದರಲ್ಲೂ ಕೂಡ ಓರ್ವ ಮೇರು ನಟ, ಪ್ರತಿಯೊಬ್ಬರಿಗೂ ಕೂಡ ಮಾದರಿಯಾಗಿರ್ಬೇಕಾದಂಥ ನಟ, ಪ್ರತಿಯೊಬ್ಬರಿಗೂ ಕೂಡ ಆದರ್ಶಪ್ರಾಯವಾಗಿರ್ಬೇಕಾದಂಥ ನಟ. ಆದ್ರೆ ಒಳಗಡೆ ಒಂದು ಸೊಕ್ಕಿತ್ತು ನೋಡಿ, ಅಹಂಕಾರ ದರ್ಪ ಇತ್ತಲ್ಲ, ಆ ದರ್ಪ ಇಂಥದೊಂದು ಕೆಲಸವನ್ನ ಮಾಡಿಸಿ ಬಿಡ್ತು. ಇದೀಗ ಆ ದರ್ಪ ಅಹಂಕಾರ ಎಲ್ಲವೂ ಕೂಡ ಹಂತ ಹಂತವಾಗಿ ಇಳಿಯುತ್ತೆ. ಈ ಹಿಂದೆ ಪತ್ನಿಗೆ ಹಲ್ಲೆ ಮಾಡಿ ಇಪ್ಪತ್ತೆಂಟು ದಿನಗಳ ಕಾಲ ಜೈಲು ಸೇರಿದಂತ ಸಂದರ್ಭದಲ್ಲೇ ಸ್ವಲ್ಪ ಮಟ್ಟಿಗೆ ಪಾಠ ಕಲಿಬೇಕಾಗಿತ್ತು. ಆದ್ರೆ ದರ್ಶನ್ ಆಗ ಪಾಠ ಕಲೀಲಿಲ್ಲ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.